ಲೇ ಜಯರಾಜ, ಲೇ ಪೃಥ್ವಿರಾಜ, ಕಂಡವರ ಆಸ್ತಿ ಮೇಲೆ ಬಚ್ಚು ಬೆಳೆದುಕೊಂಡು ಅಡ್ಡಾಡಿದ್ರಲ್ಲ ಮಕ್ಕಳ, ಭಿಕ್ಷಾ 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 ಬೇಡ್ರಿ ಮಕ್ಕಳ.
ಏಯ್, ನಮ್ಮ ಆಸ್ತಿ ನಮ್ಮ ಆಸ್ತಿ ಮಾತ್ರ ನಮ್ಮ ಕೈ ಸೇರೋರಿಗೆ ಮಾತ್ರ ಬಿಡವ್ರಲ್ಲ. ಈ ಅರಮನೆ ಮಾತ್ರ ಸ್ವತಂತ್ರ ಆಗಿ ಉಳಿಬೇಕ. ಯಾಕಂತ ಇಟ್ಕೋ, ಅಣ್ಣಯಾಗಿ ಬದುಕ್ತಿರ್ಲ ಮಕ್ಕಳ, ನಿಯತ್ತಾಗಿ ಬದುಕ ಕಲ್ಕೋರಿ ಅನ್ನೋ ಮಾತಿದೊಂದ ಕರ್ಣಂದ. ಅದು ಯಾವಂತ ತಿಳ್ಕೊ, ಈ ದೇಸಾಯಿ ಮನೆತನದವ್ರು ಅಂತ ಮಾತ್ರ ಹೇಳ್ತಾರ.
ಲೇ ಕುಲಕರ್ಣಿ, ಎಲ್ಲಿದ್ದಾನಲೇ ನಿನ್ನ ಬಂಡ ಸಾಹುಕಾರ?
ಏಯ್, ಸೂರ್ಯ ಬಂದ್ರೆ ಶಾಕ್ ಜಾಸ್ತಿ ಆಗತ್ತೆ, ಚಂದ್ರ ಬಂದ್ರೆ ತಂಪು ಜಾಸ್ತಿ ಆಗತ್ತೆ. ಈ ಜಯರಾಜ್ ಎಂಟ್ರಿ ಕೊಟ್ರೆ ಏಯ್ ಚಕ್ಕ ನನ್ನ ಮಕ್ಕಳೇ ಹುರ್ಕೋತಾರ ಇರ್ಬೇಕು. ಏಯ್
ಇಷ್ಟಿನ ನಿಮ್ಮದೇ ಹವಾ, ಈ ಬಂದ ಮೇಲೆ ನಮ್ಮದೇ ಹವಾ ಅಂತಾನೆ.
ಏ ಯಾಕೆ ಸುಳ್ಳ ನಮ್ಮ ಹವ ನಮ್ಮ ಹವ ಅಂತ ಯಾಕೆ ಗುದ್ದಾಡ್ತಿರ್ಲಿ ತಾಮ್ಗಳ? ನಿಮಗ್ ಗೊತ್ತಿರ್ಬೇಕಲ್ಲ ಹವಾ ಹೆಂಗೈತಂತ. ಈ ಊರಾಗಿನ ಜನನ ಕೇಳ, ಪಕ್ಕ ಈ ದೇಸಾಯಿ ಮಂತನ ಕರ್ಣಂದಂತ ಹವಾ. ಕರ್ಣ ಅರ್ಜುನ ಮಾತ್ರ ಅಷ್ಟ ಇರ್ಬೇಕ. ಲೇ ಕಂಡವ್ರ ಆಸ್ತಿ ಮ್ಯಾಗ ಕಣ್ಣು ಹಾಕ್ಬಾರ್ಲಿ. ಆದ್ರ ನಾವ್ ಹೇಳ್ಬೇಕಂದ್ರ ಹ್ಞೂ ಅಂದ್ರ ಹ್ಞೂ, ಹ್ಞೂ ಅಂದ್ರ ನಾವ್ ಐತ್ಲ ಗೊತ್ತಿರ್ಬೇಕ. ಬಾಯಿ ಬಿಚ್ಚ ಹೇಳಂಗಿಲ್ಲ, ಅದನ್ನ ಊರಾಗಿನ ಜನನ ಹೇಳ್ತಾರ. ಕರ್ಣ ಅರ್ಜುನ ದೇಸಾಯಿ ಹನುಮಂತಂದವ್ರಂತ.
ಲೇ ಏಯ್, ನೀವು ಎಷ್ಟು ಪಕ್ಕ ನನ್ನ ಮಕ್ಕಳ ಗಂಡ್ಸದೆ ಅಂತ ಈ ಊರಿಗೆ ಚೆನ್ನಾಗಿ ಗೊತ್ತು. ಹವಾಲಲೇ ಹವಾದ ಮಾಡಿದವನ ಈ ಜಯರಾಜಲೇ ನಾನು. ನಿಮ್ಮಂತ ಬಡಬಗ್ರ ಆಸೆಗನ್ನೋದು ದೋಚಿದಾಗಲೇ ಈ ರಾಜಕೀಯ ಕಾರ್ಯ ಮೆರಿಯಾಕಂತಾನೇ ಹುಟ್ಟಿಸಿದ್ದಾನೆ. ಯಾಕೆ ಹೇಳು? ಅದ ಈ ಜಯರಾಜನ ಕದರ್ ಅಂದ್ರೆ. ಏಯ್
ಲೇ ಹುಟ್ಟು ಹುಟ್ಟು ಸೂರ್ಯ ಮತ್ ಮುಣಗ್ಲೇಬೇಕಾ. ಮರನೇ ದಿವ್ಸ ಆದ್ರ ಮತ್ತು ಹುಡ್ತಾ ಇರ್ಬೇಕ. ರಾತ್ರಿ ಹಗಲಾದಿಂದ ಮತ್ತು ರಾತ್ರಿ ಆಗ್ಲೇಬೇಕ. ನೋಡ ತಮ್ಮ, ನಾನ ಸೈಲೆಂಟ್ ಆಗಿದ್ರೆ ಸಿಂಹ, ವೈಲೆಂಟ್ ಆಗಿ ಬಂದ್ರ ಈ ಕರ್ಣ.
ಎಗಡೋನ್ಕೋ ಮುಗುಡ ಇತ್ತ ಗುಂಬದ್ ಗುಡ್ಕ ಈ ಕುಲಕರ್ಣಿ ಹವಾ ಅಂತಾನೋಲೇ ಮಕ್ಕಳ.
ಏ ಈ ಟೈಗರ್ ಸಮರ್ ಕುತ್ತ ಜಿಂದ ನೈ ರಕ್ತ ಆಜ್ ನಿಮ್ಕೋ ಪೂರಾ ಹೋಗಯ.
ಏ ಈ ಊರು ಆಳೋ ಮಗ ನೀನಾದ್ರೆ ಈ ಪ್ರಪಂಚ ಆಳೋ ಮಗ ಪಕ್ಕ ಜಯರಾಜ್ಲೇ ನಾನು. ನಿಮ್ಮಂತ ಚಕ್ಕ ನನ್ನ ಮಕ್ಕಳು ಎಲ್ಲಿ ಇಡಬೇಕು ಅಲ್ಲೇ ಇಟ್ಟಿದ್ದಾನೆ, ಅಲ್ಲೇ ಬೆಳೆಸಿದ್ದಾನೆ.
ಲೇ ಕಡ್ಕೊಳ್ದಾಗ ಕುದುರಿ ದಾನಿ ತಿನ್ನುವಲ್ಲು, ನಮ್ಮ ಮನ್ಯಾಗ ಮಾತ್ರ ನಾಯಿ ಚಪಾತಿ ತಿನ್ನುವಲ್ಲು. ನಾ ಒಂದ್ ಮಾತು ಹೇಳ್ತೇನೆ ತಿಳ್ಕೊ, ನಾ ಇದ್ರು ಹವಾ ಇರ್ಬೇಕು, ಸತ್ ಮೇಲೂ ಹವಾ ಇರ್ಬೇಕಂತ ಆಗಲ್ಯಾಗ ಸಾರಿ ಸಾರಿ ಹೇಳೇನಿ. ಪಕ್ಕ ಈ ದೇಸಾಯರ ಮಣತಾನ ಅಂತ.
ಸತ್ಯ, ಏ ಸತ್ಯ,
Yes sir.
Arrest ಮಾಡಿ ನನ್ನ ಮಗನನ್ನು.
Okay sir.
ಹವಾ ಹವಾ ಅಂತ ನನ್ನ ಮಗನ ಕಂಡ ಕಂಡವರ ಆಸ್ತಿಯನ್ನು ಕಬಳಿಸಿಕೊಂಡು ಯಾರ್ದರ ಮನೆಯಲ್ಲಿ ನಾಯಿ ಅಂತ ಬಳಕುತ್ತಿರುವಲೇ ನಾಯಿ.
ಲೇ ನನ್ ಮಕ್ಕ, ಗಂಡು ಅಂದ್ರೆ ಗುಳಿ ಹಂಗಿರ್ಬೇಕ? ತಿಂಡಿ ಅನ್ನೋದು ಏನಾರ ಇದ್ರ ಯಾದ್ರ ಬದ್ರನ ತೋರಿಸ್ಬೇಕ. ಸಂಧ್ಯಾಗ ಸುಳಿ, ಮಂದ್ಯಾಗ ಮಳಿ, ಹಿಂಗ್ಯಾಕ್ಲೇ ರಂಡಿ?
ಲೇ ಇನ್ನೊಬ್ಬರ ಆಸ್ತಿ ಮ್ಯಾಗ ಕಣ್ಣಾಕಿ ಬದುಕಬ್ಯಾಡ್ಲಿ ತಮ್ಮ. ನೋಡಿಲೇ ಒಂದ್ ಮಾತು ಹೇಳ್ತೇನೆ ತಿಳ್ಕೊ, ಈ ಗೌರ್ನ ದೇಸಾಯಿ ಅಂದ್ರ ಹಾಲು ಕುಡು ಹಸಿಗುಸುನಿ ಕೇಳಲೇ ತಮ್ಮ. ಹುಡ್ಕ್ಯಾಡ್ಕೊಂಡ್ ಬಂದ್ ಹೇಳ್ತಾರ ಇಂಥವ್ರ ಮಣತಾನ ಅಂತ, ಈ ಗೌರ್ನ ದೇಸಾಯಿ ಮಣತಾನ ಅಂತ ಹೇಳ್ತಾರ.
ಏ ತಮ್ಮ, ನಮ್ಮ ಕೂಡ ಬಂದ್ರ ಸೈಲೆಂಟ್ ಆಗಿರ್ತೇವ, ನಮ್ಮ ಇದ್ರ ಬಂದ್ರ ನಿಮ್ ತಲೆನೇ ತೆಗಿತೇವ.
ಲೇ ಯಾಕ್ಲೇ ತಮ್ಮ ಕಡ್ಯಾಕತ್ತನ ಸಣ್ಣಗೆ ಹವಾ ಬಿಟ್ಟು ಪುಗ್ಗ ಇದ್ದಂಗದಿ. ಈ ದೇವ್ಗಳಿಗೆ ಎದುರು ನಿಲ್ಲೋ ದೌಲತ್ ಬೇಕಲ್ಲೇ ನಿನಗ?
ಲೇ ಕುತ್ತೆ, ಕಂಡವರ ಮನೆ ಕೂಳನ್ನು ತಿಂದು ಈ ಮಂತರ ಮನೆ ಕಾಯುವ ನಾಯಿ ನೀನು. ನಿನಗೆ ಎಷ್ಟು ಪೊಗರಿರ್ಬೇಕಾದ್ರ ಪಕ್ಕ ಈ ಮನೆತನದ ಹುಡುಗರಲ್ಲಿ ಹೇಳವ.
ಏ ಈ ಶಿವಾಜಿ ನಗರದಲ್ಲಿ ಬದುಕಾಗ ದಮ್ ಬೇಕ? ಮೊದ್ಲ ಹೇಳಿ ಡೈಲಾಗ್ ಇದು ಹೊಳ್ಳಿ ಹೇಳ್ತಾನೆ ತಿಳ್ಕೊ. ಈ ಶಿವಾಜಿ ನಗರದಾಗ ಬದುಕಾಗ ದಮ್ ಬೇಕ? ಅಲ್ಲನ ಮ್ಯಾಗ ಅಣಿ ಮಾಡಿ ಹೇಳ, ಸ್ಮರಿಸ್ಕೊಳ್ಳೋ ನಿನ್ನ ಮನೆ ದೇವರನ್ನು.
ಜಯ ಜಯ ಮಂಗಳ ಜಯ ಶುಭ ಮಂಗಳ ಜಯ ಜಯ ಮಂಗಳ ಜಯ ಶುಭ ಮಂಗಳ ಸದ್ಗುರು ಸಿದ್ಧಾರೂಢರಿಗೆ ನಿತ್ಯ ನಿರಂಜನ ನಿರುಪಮ ನಿರ್ಗುಣ ನಿತ್ಯ ನಿರಂಜನ ಅನುಪಮ ಸಹನ ಮೂರ್ತಿಗೆ, ಅನುಪಮ ಸಹನ ಮೂರ್ತಿಗೆ. ಜಯ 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 ಶುಭ ಮಂಗಳ ಜಯ ಜಯ
ಮಂಗಲ ಜಯ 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 ಮಂಗಲ ಜಯ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ
ಶುಭ ಮಂಗಳ बोलो भारत माता की, बोलो भारत माता की,
ಜೈ. ಜೈ. ಮಾತ್ರ ಮಾತ್ರ.